ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮನೆಮದ್ದು ಕಾರ್ಯಕ್ರಮದಲ್ಲಿ ನುಗ್ಗೆ ಸೊಪ್ಪು ಇದರ ಉಪಯೋಗ ಮತ್ತು ಔಷಧಿಯ ಗುಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈಗ ನುಗ್ಗೆ ಸೊಪ್ಪು ಇದರ ಬಗ್ಗೆ ತಿಳಿದುಕೊಳ್ಳೋಣ. ನುಗ್ಗೆಕಾಯಿ ಆರೋಗ್ಯಕರ ಹಾಗೂ ವಿವಿಧ ಅಡುಗೆ ತಯಾರಿಕೆಯಲ್ಲಿ ತುಂಬ ರುಚಿಕರ. ನುಗ್ಗೆಕಾಯಿ ಅಷ್ಟೇ ಅಲ್ಲ, ನುಗ್ಗೆ ಗಿಡದ ಸೊಪ್ಪು ಕೂಡ ಬಾಯಿಗೆ ರುಚಿಯೊಂದಿಗೆ ಉತ್ತಮ ಮನೆಮದ್ದು ರೂಪದಲ್ಲಿಯೂ ಬಳಸಬಹುದು. ನುಗ್ಗೆ ಸೊಪ್ಪು ಆಂಟಿ ಆಕ್ಸಿಡೆಂಟ್ಗಳ ಆಗರವಾಗಿದ್ದು, ನಿಯಮಿತ ಸೇವನೆಯಿಂದ ಅನೇಕ ಹೃದ್ರೋಗ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು. ಇದು ದೇಹವನ್ನು ಶುದ್ಧಿಗೊಳಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಮೆಗ್ನೀಷಿಯಂ ಹಾಗೂ ವಿಪುಲ ನಾರಿನ ಅಂಶವನ್ನು ಹೊಂದಿದ್ದು ಮಲಬದ್ಧತೆಗೆ ಉತ್ತಮ ಪರಿಹಾರ. ಈ ಸೊಪ್ಪನ್ನು ಕ್ರಮಬದ್ಧವಾಗಿ ಸೇವಿಸುವುದರಿಂದ ಮಹಿಳೆಯರ ಮುಟ್ಟಿನ ದಿನಗಳ ನೋವು ಕಡಿಮೆಯಾಗುವುದಲ್ಲದೆ ಕೊಲೆಸ್ಟ್ರಾಲ್, ಬೊಜ್ಜು ನಿಯಂತ್ರಿಸುತ್ತದೆ. ತಲೆನೋವು ಕಾಡಿಸುತ್ತಿದ್ದರೆ ನುಗ್ಗೆ ಸೊಪ್ಪು ಹಾಗೂ ಅದರ ಮೊಗ್ಗುಗಳನ್ನು ಇಸುಕಿ ತಲೆಗೆ ತಿಕ್ಕಿ ಗಂಟೆಯ ನಂತರ ಸ್ನಾನ ಮಾಡಿದರೆ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ನುಗ್ಗೆ ಸೊಪ್ಪಿನ ಬಗ್ಗೆ ನಾವು ಈ ದಿನ ತಿಳಿದಿದ್ದೇವೆ. ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.